ವೀಕ್ಷಕರೇ ನಮಸ್ಕಾರಗಳು. ನಿನ್ನೆ ಪಂಜಾಬ್ ವಿರುದ್ಧ ಸಿಎಸ್ಕೆ ತಂಡವು 18 ರನ್ಸ್ಗಳ ಹೀನಾಯ ಸೋಲು ಕಂಡಿತು. ಇನ್ನು ವೀಕ್ಷಕರೇ, ಈ ಒಂದು ಸೋಲಿನ ಬಳಿಕ ಈ ಕಾರಣಕ್ಕಾಗಿ ನಿವೃತ್ತಿ ಕೊಡುತ್ತಿದ್ದೇನೆ ಎಂದು ಸ್ವತಃ ಎಂಎಸ್ ಧೋನಿ ಅವರು ಆಘಾತಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು, ಇಂದು ಬೆಳಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಎಂಎಸ್ ಧೋನಿ ಅವರು ವಿದಾಯದ ಬಗ್ಗೆ ಸಾಕಷ್ಟು ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ವೀಕ್ಷಕರೇ, ಇದೆಲ್ಲದರ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ ಎಂಎಸ್ ಧೋನಿ ಅವರ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ 2025ರ ಐಪಿಎಲ್ ಪಂದ್ಯಾವಳಿಯಲ್ಲಿ 10 ತಂಡಗಳ ಪೈಕಿ ಯಾವ ತಂಡವು ಗೆಲ್ಲುತ್ತದೆ ಎಂದು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ ತಿಳಿಸಿ. ಹೌದು, ನೀವು ಮಾಡುವ ಪ್ರತಿಯೊಂದು ಕಾಮೆಂಟ್ಸ್ ಹಾಗೂ ಲೈಕ್ಸ್ಗಳಿಂದ ಈ ಪ್ಲೇಯರ್ಸ್ ಹಾಗೂ ತಂಡಗಳಿಗೆ ಮೋಟಿವೇಶನ್ ಸಿಗುತ್ತದೆ. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಟಾಟಾ ಐಪಿಎಲ್ನ 22ನೇ ಪಂದ್ಯದಲ್ಲಿ ಪಂಜಾಬ್ ಹಾಗೂ ಸಿಎಸ್ಕೆ ತಂಡವು ನಿನ್ನೆ ಎದುರಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ ಟಾಸ್ ಗೆದ್ದಂಥ ಪಿಬಿಕೆಎಸ್ ತಂಡವು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡಿತು. ಹೌದು, 20 ಓವರ್ಸ್ಗಳಿಗೆ 219 ರನ್ಸ್ ಕಲೆ ಹಾಕಿ ಸಿಎಸ್ಕೆ ತಂಡಕ್ಕೆ 220 ರನ್ಸ್ಗಳ ಬೃಹತ್ ಟಾರ್ಗೆಟ್ ಕೊಟ್ಟಿತು. ಬಳಿಕ ವೀಕ್ಷಕರೇ, ಈ ಬೃಹತ್ ಮೊತ್ತದ ಟಾರ್ಗೆಟ್ ಬೆನ್ನಟ್ಟಿದ್ದ ಸಿಎಸ್ಕೆ ತಂಡವು 201 ರನ್ ಗಳಿಸಿ 5 ವಿಕೆಟ್ ಕಳೆದುಕೊಂಡು 18 ರನ್ಸ್ಗಳ ಹೀನಾಯ ಸೋಲು ಕಂಡಿತು. ಹೌದು ವೀಕ್ಷಕರೇ, ಈ ಒಂದು ಸೋಲಿನ ಬಳಿಕ ಇದೀಗ ಪಾಯಿಂಟ್ಸ್ ಟೇಬಲ್ನಲ್ಲಿ ಚೆನ್ನೈ ತಂಡವು ಆಡಿದ 5 ಪಂದ್ಯಗಳಲ್ಲಿ ಒಂದು ಪಂದ್ಯವನ್ನು ಗೆದ್ದುಕೊಂಡು ಸತತವಾಗಿ 4 ಪಂದ್ಯಗಳಲ್ಲಿ ಸೋಲು ಕಂಡು 9ನೇ ಸ್ಥಾನವನ್ನು ಪಡೆದುಕೊಂಡಿದೆ. ವೀಕ್ಷಕರೇ, ಇನ್ನು ಈ ಒಂದು ಹೀನಾಯ ಸೋಲಿನ ಬಳಿಕ ಈ ಕಾರಣಕ್ಕಾಗಿ ನಾನು ನಿವೃತ್ತಿ ಕೊಡುತ್ತಿದ್ದೇನೆ ಎಂದು ಸ್ವತಃ ಎಂಎಸ್ ಧೋನಿ ಅವರು ಆಘಾತಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, ಎಂಎಸ್ ಧೋನಿ ಅವರು ಹೇಳಿದ್ದು, ಸರ್, ನನ್ನ ಕ್ರಿಕೆಟ್ ಕೌಶಲ್ಯದ ಬಗ್ಗೆ ನನಗೆ ಸಂಪೂರ್ಣವಾಗಿ ಗೊತ್ತು ಮತ್ತು ಉಳಿದವರು ನನ್ನ ಆಟದ ಬಗ್ಗೆ ಹೇಳುವುದು ಬೇಕಾಗಿಲ್ಲ. ನನಗೆ ತಿಳಿದ ಹಾಗೆ ನಾನು ನಿವೃತ್ತಿ ಕೊಡುತ್ತೇನೆ ಮತ್ತು ಇದರ ಬಗ್ಗೆ ನೀವು ಮಾತನಾಡಲು ಅರ್ಹರಲ್ಲ. ಹೌದು, ನಾನು ಮುಂದಿನ ದಿನಮಾನಗಳಲ್ಲಿ ಸಿಎಸ್ಕೆ ತಂಡವನ್ನು ಬಿಟ್ಟು ನಿವೃತ್ತಿ ಕೊಡುತ್ತೇನೆ. ಆದರೆ ಸಿಎಸ್ಕೆ ತಂಡವನ್ನು ಬಿಟ್ಟರೆ ಇದೇ ಒಂದು ತಂಡಕ್ಕೆ ನಾನು ಕೋಚ್ ಆಗಿ ಮುನ್ನಡೆಸುತ್ತೇನೆ ಮತ್ತು ಈಗ ಮಾತ್ರ ನಾನು ಯಾವುದೇ ಕಾರಣಕ್ಕೂ ನಿವೃತ್ತಿ ಕೊಡುವುದಿಲ್ಲ. ದಯವಿಟ್ಟು ಕ್ಷಮಿಸಿ, ನಾನು ಇನ್ನೂ ಸಿಎಸ್ಕೆ ತಂಡಕ್ಕೆ ಕ್ರಿಕೆಟ್ ಆಡಬೇಕು ಎಂದು ಎಂಎಸ್ ಧೋನಿ ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ನೋಡಿದಿರಲ್ಲ ಎಂಎಸ್ ಧೋನಿ ಅವರು ಹೇಳಿದ್ದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ ತಿಳಿಸಿ. Thanks for watching.